ಪಲ್ಲಕ್ಕಿ ಹೊತ್ತಿದ್ದ ಟ್ರ್ಯಾಕ್ಟರ್ಗೆ ವಿದ್ಯುತ್ ತಂತಿ ಸ್ಪರ್ಶಿಸಿ ಇಬ್ಬರ ದಾರುಣ ಸಾವು. ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಎರಡು ಅಮಾಯಕ ಜೀವಗಳು ಬಲಿ. ಹಬ್ಬದ ಸಡಗರದಲ್ಲಿ ಇದ್ದ ಗ್ರಾಮದಲ್ಲಿ ಸೂತಕದ ಛಾಯೆ. ಹೀಗೆ ಟ್ರ್ಯಾಕ್ಟರ್ನಲ್ಲಿ ಇದ್ದ ಪಲ್ಲಕ್ಕಿಗೆ ವಿದ್ಯುತ್ ತಂತಿ ಸ್ಪರ್ಶಿಸಿ ಧಗಧಗಿಸುತ್ತಿರುವ ಬೆಂಕಿ, ಇನ್ನೊಂದು ಕಡೆ ವಿದ್ಯುತ್ ಶಾಕ್ನಿಂದ ಗಾಯಗೊಂಡಿದ್ದವರನ್ನ ರಕ್ಷಣೆ ಮಾಡುತ್ತಿರುವ ಅಗ್ನಿಶಾಮಕ ಸಿಬ್ಬಂದಿ. ಹೌದು, ದೇವರ ಪಲ್ಲಕ್ಕಿಯ ಟ್ರ್ಯಾಕ್ಟರ್ಗೆ ವಿದ್ಯುತ್ ತಂತಿ ಸ್ಪರ್ಶಿಸಿ ಇಬ್ಬರು ದಾರುಣವಾಗಿ ಸಾವನ್ನಪ್ಪಿರುವ ಘಟನೆ ಬೆಂಗಳೂರು ಹೊರವಲಯದ Electronic City ಸಮೀಪದ ಗೊಲ್ಲಹಳ್ಳಿ ಬಳಿ ಜರುಗಿದೆ. ವೀರಸಂದ್ರ ಗ್ರಾಮದ ನಿವಾಸಿ ರಂಗನಾಥ, ಯಾರಂಡಹಳ್ಳಿ ಗ್ರಾಮದ ನಿವಾಸಿ ಹರಿಬಾಬು ಮೃತ ದುರ್ದೈವಿಗಳಾಗಿದ್ದಾರೆ. ಗೊಲ್ಲಹಳ್ಳಿ ಗ್ರಾಮದ ಜಾತ್ರೆ ಪಲ್ಲಕ್ಕಿ ಉತ್ಸವದ ವೇಳೆ ಅವಘಡ ಸಂಭವಿಸಿದೆ. ಗ್ರಾಮದ ಕಾವೇರಮ್ಮ ಪಲ್ಲಕ್ಕಿ ಉತ್ಸವಕ್ಕೆ ಬಂದಿದ್ದ ಟ್ರ್ಯಾಕ್ಟರ್ಗೆ ವಿದ್ಯುತ್ ತಂತಿ ಸ್ಪರ್ಶಿಸಿದೆ. ಈ ವೇಳೆ ಟ್ರ್ಯಾಕ್ಟರ್ ಚಾಲಕ ಮತ್ತು ಆತನನ್ನ ರಕ್ಷಣೆ ಧಾವಿಸಿದ ಮತ್ತೋರ್ವ ಯುವಕನಿಗೆ ವಿದ್ಯುತ್ ಶಾಕ್ ತಗುಲಿದೆ. ಕೂಡಲೇ ಸ್ಥಳಕ್ಕಾಗಮಿಸಿದ ಅಗ್ನಿಶಾಮಕ ಠಾಣೆ ಸಿಬ್ಬಂದಿ ಇವರನ್ನ ರಕ್ಷಣೆ ಮಾಡುವ ಕಾರ್ಯ ಮಾಡಿದ್ದಾರೆ. ಆದರೆ ಆಸ್ಪತ್ರೆಗೆ ಸಾಗಿಸುವ ಮಾರ್ಗದ ನಡುವೆಯೇ ಇಬ್ಬರು ಕೊನೆ ಉಸಿರೆಳೆದಿದ್ದಾರೆ. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಏನಾಯ್ತಂತಂದರೆ ನಾವು ಪಲ್ಲಕ್ಕಿಗಳು ಮಾಡ್ತೀವಿ, ಊರೆಲ್ಲ ಮಾಡಿದ್ರು, ನಾವು ಮಾಡಬೇಕು ಅಂತೇಳಿದೆ. ಇಲ್ಲಿಂದ 2 ಗಂಟೆಗೆಲ್ಲ ಡೋಲೋರು ಅವರೆಲ್ಲ ಬಂದಿದ್ದರು. ನಾವು ಫಸ್ಟೇ ಇದೇ ಮಾಡಿಸಿದ್ದು, ನಾವು ಮಾಡಿಸಿರಲಿಲ್ಲ, ಫಸ್ಟ್ ಟೈಮ್ ಇದು ಮಾಡಿಸಿದ್ದು.
ಫಸ್ಟ್ ಟೈಮ್. ಏನು ದೇವರು?
ಕಾವೇರಮ್ಮ ತಗೊಂಡೋಗಿ ಮಾಡಿಸ್ಕೊಂಡು ಖುಷಿಯಿಂದ ಫಸ್ಟ್ ಸಾರಿ ಮಾಡ್ತಾಯಿದ್ದೀರಲ್ಲ ಅಂತ ಹೂವಿನ ಪಲ್ಲಕ್ಕಿ ಮಾಡಿಸಿದ್ವಿ. ಮಾಡಿಸ್ಕೊಂಡು ಖುಷಿಯಿಂದ ಹೋದ್ರಿ. ಖುಷಿಯಿಂದ ಹೋಗಿದ್ದಕ್ಕೆ ನಮಗಾಗಿದ್ದು ಇದಾಯಿತು. ಈ ಥರ ಏನಾಯಿತು, ಅದೇ ಅಲ್ಲಿ ಹೋಗಿ ಲೈನ್ ಸಿಕ್ಕ ಇದು ಮಾಡಿ ಇದು ಆಗಿ ಇಬ್ಬರು ಸತ್ತೋದ್ರು.
ಏನಾಯಿತು? ಎಷ್ಟು ಜನ ಇದ್ದರು ಟ್ಯಾಕ್ಟ್ರ್ ಒಳಗಡೆ?
ಅಲ್ಲಿ ಹೋಗಿದ್ದಾಗ ಒಬ್ಬರು ಇನ್ನೂ ಉಸಿರು ಆಡ್ತಾಯಿತ್ತು, ಇನ್ನೊಬ್ಬರು ಕೆಳಗಡೆ ಬಿದ್ದೋಗಿದ್ರು, ಸತ್ತೋಗಿದ್ರು.
ಸತ್ತೋಗಿದ್ರು. ಈಗ ಎಷ್ಟು ಜನ ಸತ್ತೋಗಿದ್ದಾರೆ?
ಇನ್ನು ಗೊಲ್ಲಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಗ್ರಾಮ ದೇವತೆಗಳ ಊರ ಹಬ್ಬದ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮದ ಕಾವೇರಮ್ಮ ದೇವಾಲಯದ ವತಿಯಿಂದ ಟ್ರ್ಯಾಕ್ಟರ್ ಮೂಲಕ ಪಲ್ಲಕ್ಕಿಯನ್ನ ಕರೆಸಲಾಗಿತ್ತು. ಗ್ರಾಮದಲ್ಲಿ ಪಲ್ಲಕ್ಕಿ ಹೊತ್ತ ಟ್ರ್ಯಾಕ್ಟರ್ ಬರುವಾಗ ಅವೈಜ್ಞಾನಿಕವಾಗಿ ಹಾಕಿದ್ದ 11 ಕೆವಿ ವಿದ್ಯುತ್ ತಂತಿ ಟ್ರ್ಯಾಕ್ಟರ್ಗೆ ಸ್ಪರ್ಶಿಸಿದೆ. ರಸ್ತೆಯಲ್ಲಿ ನಿಯಮಾನುಸಾರ ಇಂತಿಷ್ಟು ಎತ್ತರಕ್ಕೆ ಇರಬೇಕಾದ ವಿದ್ಯುತ್ ತಂತಿಯನ್ನ ತುಂಬಾ ಕೆಳಭಾಗದಲ್ಲಿ ಹಾಕಲಾಗಿತ್ತು. ವಿದ್ಯುತ್ ತಂತಿಯನ್ನ ಸರಿಪಡಿಸುವಂತೆ ಸ್ಥಳೀಯರು ಸಾಕಷ್ಟು ಬಾರಿ Electroniccity ಬೆಸ್ಕಾಂ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಆದರೆ ಬೆಸ್ಕಾಂ ಅಧಿಕಾರಿಗಳು ಯಾವುದಕ್ಕೂ ತಲೆಕೆಡಿಸಿಕೊಳ್ಳದೆ ನಿರ್ಲಕ್ಷ್ಯ ತೋರಿಸಿದ್ದರಿಂದಾಗಿ ಇಂದು ಎರಡು ಅಮಾಯಕ ಜೀವಗಳು ಬಲಿಯಾಗಿದೆ. ಇನ್ನು ಘಟನೆ ನಡೆದ ಸ್ಥಳ ಪರಿಶೀಲನೆಗೆ ಬಂದಿದ್ದ ಬೆಸ್ಕಾಂ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸ್ಥಳದಲ್ಲಿ ಮಾಧ್ಯಮಗಳ ಕ್ಯಾಮೆರಾ ಕಂಡ ಕೂಡಲೇ ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ. ಅಷ್ಟೇ ಅಲ್ಲದೆ ಸ್ಥಳದಲ್ಲಿ ವಿಡಿಯೋ ಚಿತ್ರೀಕರಣ ಮಾಡದಂತೆ ಮಾಧ್ಯಮಗಳ ಕ್ಯಾಮೆರಾಗೆ ಬೆಸ್ಕಾಂ ಅಧಿಕಾರಿ ಅಡ್ಡಗಟ್ಟಿ ಗೂಂಡಾವರ್ತನೆ ತೋರಿದ್ದಾರೆ.
ಪಲ್ಲಕ್ಕಿ ನಮ್ಮ ಮಾವ ಅವ್ರು ಕಟ್ಟಿದ್ರು. ಅವ್ರು ಫೋನ್ ಮಾಡಿದ್ರು ಹಿಂಗಾಗಿದೆ ಬಾ ಅಂತ. ನಾನಿಲ್ಲಿ ಫೋನ್ ಮಾಡಿ ವಿಚಾರಿಸಿದಾಗ ಹಿಂಗೆ ಪಲ್ಲಕ್ಕಿ ಹೈಟ್ ತುಂಬಾ ಕಡಿಮೆ ಇದೆ, ಹೊಸ ಪಲ್ಲಕ್ಕಿ ಹಾಕಿರೋದು 10ರಿಂದ 12 ಅಡಿ ಬರ್ತದೆ. ಅದು ರಾತ್ರಿ ಯಾರ ಅಜಾಗರೂಕತೆಯಿಂದ ಆಗಿದೆಯೋ ಗೊತ್ತಿಲ್ಲ, ಈಗ ಬೆಳಗಿನ ಜಾವ ಈ ಥರ ಆಗಿದೆ ಅಂತ ಇಬ್ಬರು ಡೆತ್ ಆಗಿದ್ದಾರೆ ಅಂತ ನಮಗೆ ಯಾರೋ ಹೇಳಿದ ಮಾಹಿತಿ.
ಹ್ಞೂ ಹ್ಞೂ
ನಾವು ನಮ್ಮ ಮಾವ ಫೋನ್ ಮಾಡಿದ್ರು ಅಂತ ನಾವು ಸ್ಟೇಷನ್ ಹತ್ರ ಇದ್ದೀವಿ ಅಂತ ಕರೆದ್ರು, ಅದರಿಂದ ನಾವು ಬಂದಿದ್ದೀವಿ.
ಯಾವ ದೇವ್ರು ಕಟ್ಟಿದ್ದು? ಎಲ್ಲಿದು?
ಗಂಗಮ್ಮ ದೇವಿ ಅಂತ ಗೊಲ್ಲಹಳ್ಳಿಯಲ್ಲಿ ಊರಹಬ್ಬಕ್ಕೆ.
ಏನು ಊರಪ್ಪನ? ಹಾಂ,
ಇವ್ರಿಗೆ ವಿನಯ್ ಅನ್ನೋರು, ಕೋನಪ್ಪನಗರ ವಿನಯ್ ಅನ್ನೋರು ಪರಿಚಯದಿಂದ ನವೀನ್ ಅನ್ನೋರಿಗೆ ಹಾಕ್ಸ್ಕೊಟ್ಟಿರೋದು.
ಅಂದರೆ ಇದ್ರ ನೀವು ಕಟ್ಟೋ ಪಲ್ಲಕ್ಕಿಗಳಲ್ಲಿ ಇದೇ ಜಾಸ್ತಿ ಹೈಟಿತ್ತಾ ಏನು?
ಏ ಇಲ್ಲ ಇಲ್ಲ, ಇದು ನಮಗೆ ಗೊತ್ತಿರೋದ್ರಲ್ಲಿ ಇದೇ ತುಂಬ ಕಡಿಮೆ ಇದ್ದಿದ್ದು.
ಎಷ್ಟು
ಇದು 10ರಿಂದ 12 ಅಡಿ ಬರುತ್ತೆ. ಆದ್ರೂ ಇದೆಲ್ಲ ವುಡನ್ ಇದೆ, ಬೇಸ್ ಮಾತ್ರ ಇದಿದೆ ಅಷ್ಟೇ, ಸ್ಟೀಲ್ ಇದೆ, ಬಿಕ್ಕಿದ್ದೆಲ್ಲ ವುಡನ್ನೇ ಇರೋದು. ಇದು
ಅಲ್ಲ, ಟಾಪಲ್ಲಿ ಕಬ್ಬಣ ಇತ್ತಾ?
ಕಬ್ಬಣ ಇಲ್ಲ, ಟಾಪಲ್ಲಿ ಕಬ್ಬಣ ಇಲ್ಲ, ಎಲ್ಲ ವುಡನ್ನೇ ಇರೋದು. ನೀವು ಬೇಕಾದ್ರೆ ನೋಡ್ಕೋಬೋದು, ಇಲ್ಲೇ ಇದೆ ಎಲ್ಲ.
ಅಂದ್ರೆ ಮಳೆಯಿಂದ ಅರ್ಥಿಂಗ್ ಆಗಿದೆ.
ಅರ್ಥಿಂಗ್ ಆಗಿದೆ. ಅವರು ಬೇಜವಾಬ್ದಾರಿಯಿಂದ ಈ ಇದು ಆಗಿರೋದು ಇನ್ಸಿಡೆಂಟ್.
ಯಾರು ಬೇಜವಾಬ್ದಾರಿ ಇರ್ಬೋದು?
ಅಲ್ಲಿ ನೋಡ್ಕೊಳ್ಳೋ ಓಡಿಸೋ ಒಂದು ಆಗಿರ್ಬೋದು, ಟ್ರ್ಯಾಕ್ಟರ್ ಅವ್ರದ್ದು.
ಅಲ್ಲ, ಈಗ ನೀವು ಪಲ್ಲಕ್ಕಿ ಕಟ್ಟಿದ್ರೆ ವೈರ್ ಎತ್ತಕ್ಕೆ ಒಬ್ರು ಇಡಬೇಕಾಗಿತ್ತಲ್ಲ,
ಲೋ ಅಪ್ಪ ಅಣ್ಣಯ್ಯ, ಏಯ್ ವೈರ್ ಕರೆಕ್ಟಾಗಿದೆ.
ನಾವು ಅದನ್ನು ನಮ್ಮ ಇದಕ್ಕೆ ಬರೋದಿಲ್ಲ. ಅದು ನಮ್ದೇನಿದ್ರು ನಾವು ಪಲ್ಲಕ್ಕಿ ಹಾಕ್ಕೊಟ್ಟು ಹೋಗೋದಷ್ಟೇ. ನಾವು ಹೇಳ್ಬಿಟ್ಟೆ ಹೋಗ್ತೀವಿ ಅವ್ರಿಗೆ, ಅದೆಲ್ಲ ಇನ್ಚಾರ್ಜ್ ಅವ್ರದ್ದೇ ಆಗಿರುತ್ತೆ, ಎಲ್ಲ ಅವರೇ ತಗೊಳ್ಳ.
ಏನು ವೈರ್ ಗೀರ್ ಮತ್ತೆ
ಟ್ರ್ಯಾಕ್ಟರ್ ಅವ್ರದ್ದು ಅದು ಇನ್ಚಾರ್ಜ್ ಬರುತ್ತೆ, ನಮಗೆ ಬರಲ್ಲ.
ಹ್ಞೂ ಈಗ
ನಿಮ್ಮ ಹೆಸರು?
ಹರೀಶ್ ರೆಡ್ಡಿ ಅಂತ.
ಬಂದ್ರಲ್ಲ ಸ್ಟೇಷನ್ ಹತ್ರ, ಏನಾರು ಗೊತ್ತಾಯ್ತಾ?
ಈಗ ಗೊತ್ತಾಗಿದೆ, ಈಗ ಮಾತಾಡೋಣ ಅಂದ್ವಿ, ಸಾಹೇಬ್ರು ಇಲ್ಲ ಅಂತ ಹೇಳಿದ್ದಾರೆ.
ಹ್ಞೂ ಏನು ಇಬ್ಬರು ಡೆತ್ ಆಗೋರಂತೆ ನಾನು.
ಬಂದಮೇಲೆ ಮಾತಾಡಬೇಕು. ಇಬ್ಬರು ಡೆತ್ ಆಗಿದ್ದಾರೆ ಅಂತ ನೀವು ಈಗ ಯಾರೋ ಒಬ್ರು ಹೇಳಿದ್ದಕ್ಕೆ ಗೊತ್ತಾಯ್ತು ಅಷ್ಟೇ, ಇಲ್ಲಿವರೆಗೂ ನಮ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಇದು
ಅವ್ರು ನವೀನ್ ಏನೋ ನಮ್ಗೆ ಸಿಕ್ಕಿದ್ರಾ?
ನಾವು ಫೋನ್ ಮಾಡ್ತಾ ಇದ್ದೀವಿ, ಅವ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಫೋನ್ ರಿಸೀವ್ ಮಾಡ್ತಿಲ್ಲ.
ಹಾಂ ಹಾಂ.
ನಾವು ಕಾಯ್ತಾ ಇದ್ದೀವಿ. ಅವರು ಫೋನ್ ಮಾಡಿದ್ದೀವಿ ಒಂದು ನಾಲ್ಕೈದು ಸರಿ, ಅವ್ರು ಫೋನ್ ರಿಸೀವ್ ಮಾಡಲಿಲ್ಲ.
ಹೆಸರು ಗುರುಮೂರ್ತಿ ಅಂತ. ನಾನು ಬೈಯಪ್ಪನಹಳ್ಳಿಯಿಂದ ಪಲ್ಲಕ್ಕಿ ಹಾಕೋಕೆ ಬಂದಿದ್ದು. ಕೊಳ್ಳಲ್ಲಿ ಅವರು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ನವೀನ್ ಅಂತಿದ್ದಾರೆ, ಅವ್ರು ಆರ್ಡ್ರ್ ಕೊಟ್ಟಿದ್ದರು. ನಾನು ತಗೊಂಬಂದು ನೈಟು 8:30ಗೆ ಸ್ಪಾಟಿಗೆ ಬಂದೆ. 8:30ಗೆ ಬಂದಾಗ ಮಳೆ ಬರ್ತಾಯಿತ್ತು, ಬೇಡ ಈಗ ಕಟ್ಟೋದು ಬೇಡ ಅಂತ ನಿಲ್ಲಿಸಿದ್ರು. ಸರಿ, 1 ಗಂಟೆ 1:15ಗೆ ನಾನು ರೆಡಿ ಮಾಡಿಕೊಟ್ಟೆ. ರೆಡಿ ಮಾಡಿಕೊಟ್ಟು ಅವ್ರು ಹೇಳಿದ್ರು, ಕೇಳಿದೆ ಸರ್ ಎಷ್ಟು ಗಂಟೆಗೆ ನಿಮ್ಗೆ ಉತ್ಸವ ಮುಗಿಯುತ್ತೆ ಅಂತ ಕೇಳಿದೆ. ಅವ್ರು ಹೇಳಿದ್ರು ಬೆಳಿಗ್ಗೆ ಇವತ್ತು ಲೇಟಾಗಿದೆ ಮಳೆ ಬಂದು, ಅದಕ್ಕೋಸ್ಕರ ನೀವು ಒಂದು 8:30ರಿಂದ 9 ಗಂಟೆಗೆ ಬಂದುಬಿಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ನಾವು ಇಬ್ಬರಿದ್ವಿ, ನಾವು ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ಬಿಟ್ವಿ. ಬೆಳಗ್ಗೆ ನಾವು ಬಿಚ್ಕೊಂಬರೋಣ ಅಂತ ಒಂದು 8:30ರಲ್ಲಿ ಫೋನ್ ಮಾಡ್ತಾ ಫೋನ್ ರಿಸೀವ್ ಮಾಡ್ತಾಯಿಲ್ಲ. ಆಮೇಲೆ ಮೂರನೇ ಪಾರ್ಟಿ ಯಾರೋ ಫೋನ್ ಮಾಡಿ ಈ ಥರ ಆಗಿದೆ ಅಂತ ಹೇಳಿದ್ರು.
ಏನಾಗಿದೆ ಅಂತ ಹೇಳಿದ್ರು?
ಈ ಥರ ವೈರೇನೋ ಶಾರ್ಟ್ ಆಗಿ ಇದಾಗಿದೆ ಅಂತ ಹೇಳಿದ್ರು.
ಎಷ್ಟು ಜನ ಡೆತ್ ಆಗಿದ್ದಾರೆ ಅಂತ ಹೇಳಿದ್ರು?
ಅದೆಲ್ಲ ಏನೂ ಹೇಳಿಲ್ಲ ನಮಗೆ.
ಹ್ಞೂ.
ಓಕೆ.
ಅಷ್ಟೇ.
ಅಲ್ಲ,
ಆಮೇಲೆ
ಯಾವ ದೇವ್ರಿಗೆ ಮಾಡಿದ್ದು?
ಗಂಗಮ್ಮ ದೇವ್ರಿಗೆ, ಗಂಗಮ್ಮ ಅಂತ.
ಎಷ್ಟು ಅಡಿ ಪಲ್ಲಕ್ಕಿ ಇದು?
ಎಷ್ಟಡಿ?
ಇದು ಒಂದು 12 ಅಡಿ.
ಅಂದರೆ ಐಟ್ ಎಲ್ಲ ಬೇರೆ ಐಟ್ ಇದಾವೆ ನಿಮ್ಮ ಹತ್ರ?
ಇನ್ನೂ ಹೈಟ್ ಇದೆ.
ಇವ್ರೇನು ಹೈಟ್ ಕಮ್ಮಿ ಕೇಳಿದ್ದಾರೆ?
ಇದು ಚಿಕ್ಕದು ಕೇಳಿದರು, ಹೈಟ್ ಕಮ್ಮಿ ಇದೆ.
ಹ್ಞೂ
ಫಸ್ಟ್ ಟೈಮ್ ಅವ್ರು ಮಾಡಿರೋದು ಗೊತ್ತಿಲ್ಲ ಅವ್ರಿಗೆ.
ಹ್ಞೂ
ಚಿಕ್ಕದಾಗಿ ಹಾಕ್ಕೊಡು ಅಂದು ಚಿಕ್ಕದಾಗಿ ಹಾಕ್ಕೊಟ್ಟೆ.
ಹ್ಞೂ ಹ್ಞೂ.
ಒಟ್ನಲ್ಲಿ ನಿನ್ನೆಯಷ್ಟೇ ಕೆಪಿಟಿಸಿಎಲ್ ಘಟಕದಲ್ಲಿ ಬೆಸ್ಕಾಂ ಅಧಿಕಾರಿಗಳು ಎಣ್ಣೆ ಪಾರ್ಟಿ ಮಾಡಿ ಮೋಜು ಮಸ್ತಿ ಮಾಡಿದ್ದ ಪ್ರಕರಣ ಮಾಸು ಮುನ್ನವೇ Electronic City ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಎರಡು ಅಮಾಯಕ ಜೀವಗಳು ಬಲಿಯಾಗಿದ್ದು ಮಾತ್ರ ದುರಂತವೇ ಸರಿ. Prashanth Kinganahalli, news 81 Kannada, Bengaluru. ಕ್ಷಣ ಕ್ಷಣದ ಸುದ್ದಿಗಾಗಿ news 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.